ದಿನಾಂಕ ಹದಿನಾಲ್ಕು ಮೂರು ಇಪ್ಪತ್ತು ಇಪ್ಪತ್ತರಂದು ಸದನಕ್ಕೆ ನಿಗದಿತ ಸಮಯಕ್ಕೆ ಹಾಜರಾದ ಮಾನ್ಯ ಸದಸ್ಯರುಗಳು Aihole Duryodhana Mahalingappa, M R
Patil, B P Harish, Ravikumar Gowda, Vittal Somanna Halagekar, D Vedavyas Kamath, C Puttaranga Shetty, U B Banakar, S N Subbareddy, Basanagouda R Patil Yatnal, Channabasappa, G T Deve Gowda, Bhagirathi Muralaiah, Karemma G Naik, G S Srinivas, Channareddy Patil, Shashikala Jolle, Annasab, Satish Reddy M, T S Srivastav, Basavaraj
Muttimud, Harish Poonja, K Shadakshari, Allama Prabhu Patil. ಒಂದು ಪ್ರಕಟಣೆ. ನಮ್ಮ ಡೆಪ್ಯೂಟಿ ಸ್ಪೀಕರ್ ಆಗಿರುವಂತಹ ರುದ್ರಪ್ಪ ಲಮಾಣಿಯವರು ಮೊನ್ನೆ ಬಹುಶಃ ನಾವು ಮೂರುವರೆ ಗಂಟೆಗೆ ನಮ್ಮ ಅಧಿವೇಶನ ಮುಂದೂಡಿಕೊಂಡು ನಾನು ಮಂಗಳೂರು ಕಡೆ ಹೊರಟೆ, ಅವರು ಅವರು ಊರ ಕಡೆ ಹೊರಟರು. ಸಂದರ್ಭದಲ್ಲಿ ದಾವಣಗೆರೆ ಪ ಹಿರಿಯೂರು ಪಕ್ಕ ಅದು ವಾಹನ ಆಕ್ಸಿಡೆಂಟ್ ಆಗಿ ಅವರಿಗೆ ಇವತ್ತು ಅವರು ಬೆಂಗಳೂರಿನ ಅಪೋಲೋ ಹಾಸ್ಪಿಟಲಲ್ಲಿ ಇದ್ದಾರೆ. ನಾನು ಕೊನೆಯಲ್ಲಿ ಹೌದೇ ನಾನು ಹೋಗಿ ನಿನ್ನೆ ನೋಡಿ ಬಂದಿದ್ದೇನೆ ರಾತ್ರಿ. ಅವರಿಗೆ ಡಾಕ್ಟರ್ ರೆಸ್ಟ್ ತಗೊಳ್ಳಿಕ್ಕೆ ಸ್ವಲ್ಪ ಸ್ಪೈನ್ ಸ್ವಲ್ಪ ಏಟಾಗಿದೆ ಅಂತೇಳಿ ಮತ್ತು ತಲೆಗೆ ಸ್ವಲ್ಪ ಏಟಾಗಿದೆ, ಸಂಪೂರ್ಣವಾದ ರೆಸ್ಟನ್ನು ಬಹುಶಃ ಮುಂದಿನ ಹತ್ತು ದಿವಸ ತನಕ ಬೇಕಂತ ಹೇಳಿದ ಕಾರಣ ಅವರು ಆ ಹಾಸ್ಪಿಟ್ಲಲ್ಲಿ ಅಬ್ಸರ್ವೇಷನಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ಬಯಸಿ. ಯಾವುದು ಅಪೋಲೋ ಹಾಸ್ಪಿಟಲ್ ಜಯನಗರ, ಆ ಬೆಂಗಳೂರಿಗೆ ಫಸ್ಟ್ ದಾವಣಗೆರೆಗೆ ಶಿಫ್ಟ್ ಮತ್ತು ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಿದರು. ಅದಕ್ಕೆ ಅವರು ಆದಷ್ಟು ಬೇಗ ನಾವು ಗುಣಮುಖರಾಗಲಿ ಅಂತ ಹೇಳಿ ನಾವು ಪ್ರಾರ್ಥಿಸ ನಾವು ಪ್ರಾರ್ಥಿಸೋಕೆ ಅಂತ ಹೇಳಿ ಈ ಸಂದೇಶ ನಿಮ್ಗೆ ಇರಲಿಕ್ಕೆ ಬಯಸ್ತೇನೆ. ಹಂಗ ಇಲ್ಲ ಇಲ್ಲ ಚೆನ್ನಾಗಿದ್ದಾರೆ, ರೆಸ್ಟ್ ಅವರು ರೆಸ್ಟ್ ಎಲ್ಲಿದ್ದಾರೆ ಡಾಕ್ಟರ್?
ಮಾನ್ಯ ಅಧ್ಯಕ್ಷರೇ, ನಾನು ಕೂಡ ಬೇಗ ಅವರು ಗುಣಮುಖ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಮಂಗಳೂರಿನ ಪೊಲೀಸ್ನವರು
ಇಲ್ಲ ನೀವು
ಮೊನ್ನೆ ದಿವಸ ಸುಮಾರು ಎಪ್ಪತ್ತೈದು ಕೋಟಿ ರೂಪಾಯಿ ಬೆಲೆ ಬಾಳತಕ್ಕಂಥ ಎಮ್ ಡಿ ಎಮ್ ಎ ಅಂತ ಡ್ರಗ್ಸನ್ನು ಹಿಡಿದಿದ್ದಾರೆ. ಬಹಳ ದಿವಸದಿಂದ ಇದನ್ನು ಟ್ರ್ಯಾಕ್ ಮಾಡಿಕೊಂಡು ಡೆಲ್ಲಿಯಿಂದ ಬರ್ತಕ್ಕಂಥದ್ದನ್ನು ಹಿಡಿದಿದ್ದಾರೆ. ಬಹುಶಃ ಇದು ಇಡೀ ರಾಜ್ಯದಲ್ಲಿ ಇಷ್ಟೊಂದು ದೊಡ್ಡ ಮೊತ್ತದ ಒಂದೇ ಬಾರಿ ಸಾವಿರಾರು ಕೋಟಿ ರೂಪಾಯಿದು ಹಿಡಿದಿದ್ದಾರೆ. ಆದರೆ ಒಂದೇ ಬಾರಿ ಇಷ್ಟೊಂದು ಮೊತ್ತದ ಡ್ರಗ್ಸನ್ನು ಹಿಡಿದಿರ್ತಕ್ಕಂಥ ಇದು ಇದೇ ಮೊದಲು. ಅದಕ್ಕೆ ನಾನು ಸದನಕ್ಕೆ ತಿಳಿಸ್ತಾ ಇದ್ದೇನೆ. ಜೊತೆಗೆ ಅವರಿಗೆ, ನಮ್ಮ ಅಧಿಕಾರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಓಕೆ, ನಾನು ಕೂಡ ಎಷ್ಟು ಒಂದು ನಿಮಿಷ.
ಅಧ್ಯಕ್ಷರೇ ಅಧ್ಯಕ್ಷರೇ ನಾವು ಸಹ ಒಂದು ಅಭಿನಂದನೆ ಸಲ್ಲಿಸ್ತೇವೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಏನು ಯುವಕರನ್ನು ಬಲಿ ಪಡೀತಕ್ಕಂಥ ಒಂದು ಮಾದಕ ದ್ರವ್ಯದ ಸುಮಾರು ಎಪ್ಪತ್ತೈದು ಕೋಟಿ ರೂಪಾಯಿಯ ಮೌಲ್ಯ ಇರತಕ್ಕಂಥ ಒಂದು ಮಾದಕ ವಸ್ತುವನ್ನು ಮಂಗಳೂರು, ವಿಶೇಷವಾಗಿ ಮಂಗಳೂರಿನ ಪೊಲೀಸರು ಬೆಂಗಳೂರಿಗೆ ಬಂದು ಆ ಮೂಲಕ ರಾಜ್ಯದಲ್ಲಿ ಅದರ ವ್ಯಾಪ ಜಾಲ ಎಲ್ಲಿ ಎಲ್ಲಿ ಇದೆ ಅದನ್ನು ಹುಡುಕಿ ಹುಡುಕಿ ಹಿಡಿದಿರ್ತಕ್ಕಂಥದ್ದಕ್ಕೆ ನಾನು ಮಂಗಳೂರಿನ ಜನತೆಯ ಪರವಾಗಿ ನಾನು ಅವರಿಗೆ ಇಲಾಖೆಯ ಪೊಲೀಸ್ ಅಧಿಕಾರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಇದನ್ನು ಸ್ವಲ್ಪ ಪೊಲೀಸ್ ಇಲಾಖೆಯ ಮೂಲಕ ಇನ್ನಷ್ಟು ಕಾರ್ಯಪ್ರವೃತ್ತ ಹೆಚ್ಚು ಮಾಡಿದ್ರೆ ಒಂದು ರಾಜ್ಯವನ್ನೇ ಮಾದಕ ವ್ಯಸನ ಮುಕ್ತ ರಾಜ್ಯವನ್ನಾಗಿ ಮಾಡತಕ್ಕಂಥ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಗೆ ಪೊಲೀಸ್ ನಮ್ಮ ಮಾನ್ಯ ಗೃಹ ಸಚಿವರು ಇನ್ನಷ್ಟು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅನ್ನೋದು ಭರವಸೆ ಇದೆ.
ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ, ಒಂದು ನಿಮಿಷ. ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಗೃಹ ಸಚಿವರು ಹೇಳಿದಂಗೆ ನಮ್ಮ karnataka ರಾಜ್ಯದ ಮಂಗಳೂರು ಭಾಗದ ಪೊಲೀಸ್ ವ್ಯವಸ್ಥೆಯಲ್ಲಿ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಒಂದು ಒಳ್ಳೆ ಕಾರ್ಯಾಚರಣೆ ಮಾಡಿ ಆ ಮಾದಕ ವಸ್ತು ಡ್ರಗ್ಸ್ಗಳನ್ನ ಏನು ಆ ಜಾಲವನ್ನ ಕಂಡಿಡಿದು ಒಂದು ಉತ್ತಮ ಒಂದು ಕರ್ತವ್ಯವನ್ನ ನಿರ್ವಹಿಸಿ ಈ ಯುವಜನಾಂಗ ಇವತ್ತೇನು ಬಲಿಯಾಗ್ತಿರುವಂತ ಹಿನ್ನೆಲೆಯಲ್ಲಿ ಒಂದು ಮಹತ್ ಕಾರ್ಯವನ್ನ ಮಾಡಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಮಾನ್ಯ ಗೃಹ ಸಚಿವರು ಮತ್ತು ಆ ಸಿಬ್ಬಂದಿ ವರ್ಗದವರಿಗೆ, ಪೊಲೀಸ್ ಅಧಿಕಾರಿ ವರ್ಗದವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ರೀತಿ ರಾಜ್ಯದಾದ್ಯಂತ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದನ್ನ ಪೂರ್ಣ ಇದನ್ನ ನಿಯಂತ್ರಣ ಮಾಡ್ತೀವಿ ಎಂಬತಕ್ಕಂಥದ್ದನ್ನು ಕೂಡ ನಿನ್ನೆ ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ. ಅದನ್ನು ಕೂಡ ಸ್ವಾಗತ ಮಾಡ್ತೇವೆ.
ಓಕೆ,
ಅದು ಕಟ್ಟುನಿಟ್ಟಿನ ಒಂದು ವ್ಯವಸ್ಥೆ ರಾಜ್ಯದಲ್ಲಿ ಆಗೋದ್ರ ಮೂಲಕ ಈ ದೇಶಕ್ಕೆ karnataka ಒಂದು ಸಂದೇಶವನ್ನು ನೀಡಬೇಕು ಅಂತ ತಮ್ಮ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
ನಾನು ಮುಗಿ
ಸಭಾಧ್ಯಕ್ಷರೇ, ಮೊನ್ನೆ ರಾತ್ರಿ ಎರಡು ತಿಂಗಳ ಹಿಂದೆ ನಮ್ಮ ನಮ್ಮ ಕ್ಷೇತ್ರ ನ್ಯಾಮತಿ ತಾಲೂಕಿನಲ್ಲಿ ಇಪ್ಪತ್ತೆಂಟು ಕೋಟಿ ರೂಪಾಯಿದು ದರೋಡೆ ಆಗಿತ್ತು ಬ್ಯಾಂಕು, ಬಂಗಾರ ಮತ್ತು ಹಣ. ಎರಡು ತಿಂಗಳ ಪೊಲೀಸ್ನ ಪ್ರಯತ್ನ ಮಾಡಿ ಮೊನ್ನೆ ರಾತ್ರಿ ಹಿಡ್ಕೊಂಬಂದಾಗ ಆ ಪೊಲೀಸ್ನ ಮೇಲೆ ಅವನು ಬಚ್ಚಾದಾಗ ಗುಂಡಿಂದ ಹೊಡೆದ್ಬಿಟ್ಟು ಅವರು ಈಗ ಅರೆಸ್ಟ್ ಮಾಡಿಬಿಟ್ಟು ಏಳು ಜನ ಕಂಡುಹಿಡಿದ್ದಾರೆ.
ಆಯ್ತು, ಬರ್ತೇನೆ. ಆಯ್ತು, ಈಗ ಮಾತಾ
ಅದಕ್ಕೋಸ್ಕರ ಇಲಾಖೆಗೆ ಮತ್ತು ನಮ್ಮ ಸಿಬ್ಬಂದಿಗೆ ತಮ್ಮ ಮೂಲಕ ಅಭಿನಯ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಆಯ್ತು. ಈಗ ಅದೇ ಹೋಮ್ ಮಿನಿಸ್ಟರ್ ಹೇಳಿದ
ಸನ್ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತೇನು ನಮ್ಮ karnataka ರಾಜ್ಯದ ಪೊಲೀಸು ದಕ್ಷ ಪೊಲೀಸಕ್ಕೆ ಒಂದು ಹೆಗ್ಗಳಿಕೆ ಮತ್ತು ಪ್ರಶಂಸನೀಯ ಕೂಡ. ಯಾಕಂದ್ರೆ ಇವತ್ತು ಮಂಗಳೂರು ಭಾಗದ ಕೆಲಸ ಮಾಡ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ತಮ್ಮ ಜೀವದ ಹಂಗನ್ನು ತೊರೆದು, ಯಾಕಂದ್ರೆ ಡ್ರಗ್ ಮಾಫಿಯಾ ಅಂದ್ರೆ ಅವ್ರಿಗೆ ಬಹಳ ಇಂಪ್ರೆಸ್ ಇರ್ತದೆ.
ಶಾರ್ಟ್ ಅಭಿನಂದನೆ
ಹಾಗಾಗಿ ಅಂತವರನ್ನ ಇವತ್ತು ಹಿಡಿದಿದ್ದಾರೆ. ಇಡೀ ಜಾಲ ಇವತ್ತು karnataka ರಾಜ್ಯಾದ್ಯಂತ ಕೂಡ ಇದೆ ಇದೆ ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಮತ್ತು ಪೊಲೀಸ್ ಇಲಾಖೆಗೆ ಸರ್ಕಾರದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಅಲ್ಲ, ಚರ್ಚೆ ಬೇಡದೆ ಇಲ್ಲಿ ಅಭಿನಯ. ಓಕೆ, ನಾನು ಬಹುಶಃ ಇಡೀ ಕಿರಿ ಕೊಂಡ್ರೆ ಸಾಕು, ಈಗ ಎಲ್ಲ ಚರ್ಚೆ ಮಾಡ್ಲಿಕ್ಕೆ ಆಗುದಿಲ್ಲ, ಒಂದೇ ಲೈನಲ್ಲಿ
ಮಾನ್ಯ ಅಧ್ಯಕ್ಷರೇ, ಒಂದು ಸರ್ ಒಂದ್ ನಿಮಿಷ, ನಾ
ಮಾನ್ಯ ಅಧ್ಯಕ್ಷರೇ,
ಬಿಡಿ.
ಒಂದ್ ಸೆಕೆಂಡ್.
ಇಲ್ಲ ಇಲ್ಲ ಇಲ್ಲ,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರುಗಳ ಸಲಹೆಯನ್ನೆಲ್ಲ ತೆಗೆದುಕೊಂಡು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲೇ ಹೇಳಿದ್ದಾರೆ, ನಮಗೆ ಈ ಡ್ರಗ್ಸ್ ಬಗ್ಗೆ ಝೀರೋ ಟಾಲರೆನ್ಸ್, karnataka ದಲ್ಲಿ ಯಾವತ್ತೂ ಕೂಡ ಇದನ್ನು ಟಾಲರೇಟ್ ಮಾಡೋದಿಲ್ಲ, ಇದರ ಬಗ್ಗೆ ಒಂದು ಯುದ್ಧವನ್ನೇ ಸಾರ್ತೇವೆ ಅಂತಕ್ಕಂಥದ್ದನ್ನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ. ಅದರ ಪ್ರಕಾರ ಇಲಾಖೆಯಲ್ಲಿ ಈಗಾಗಲೇ ಕೆಲಸ ನಡೀತಾ ಇದೆ. ಹಾಗಾಗಿ ಮಾನ್ಯ ಸದಸ್ಯರುಗಳ ಸಲಹೆಯನ್ನು ತಗೊಂಡು ಇನ್ನಷ್ಟು ತೀವ್ರವಾಗಿ ಡ್ರಗ್ಸ್ ಬಗ್ಗೆ ಕ್ರಮವನ್ನು ನಾವು ಇಡೀ ರಾಜ್ಯದಲ್ಲಿ ತಗೊಳ್ತೇವೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ವಿಜಯನ್ ವಿಜಯೇಂದ್ರನ್ ಹೇಳ್ತಾನೆ,
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಗೃಹ ಸಚಿವರು ಉಲ್ಲೇಖ ಮಾಡಿರೋ ಹಾಗೆ ಮಾಡಿರೋ ಹಾಗೆ ನಿನ್ನೆ ದಿನ ಇನ್ನು ಮಂಗಳೂರಿನಲ್ಲಿ ಪೊಲೀಸ್ ಅಧಿಕಾರಿಗಳು ಕಾರ್ಯಾಚರಣೆಯಿಂದ ಸುಮಾರು ಎಪ್ಪತ್ತೈದು ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಡ್ರಗ್ಸ್ ಸೀಸ್ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಮ ಅಧಿಕಾರಿಗಳು ಅಭಿನಂದನಾರ್ಹರು.
ಚರ್ಚೆ ಬೇಡ, ಮುಗಿಸುವರು.
ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಒಂದು ವಿಚಾರ ಈ ಸಂದರ್ಭ ನಾನು ಮಾನ್ಯ ತಮ್ಮ ಮುಖೇನ ಗೃಹ ಸಚಿವರ ಗಮನಕ್ಕೆ ತರ್ತಕ್ಕಂಥದ್ದು, ಇವತ್ತು ರಾಜ್ಯದಲ್ಲೇ ತಾಲೂಕು ಮಟ್ಟಕ್ಕೂ ಕೂಡ ಡ್ರಗ್ ಜಾಲ ಹರಡಿರ್ತಕ್ಕಂಥದ್ದು. ಹಾಗಾಗಿ ನಾನು ಒಂದು ಏನ್ ಡ್ರಗ್ಗಳು ಸೀಸ್ ಆಗ್ತದೆ ಅದ್ ಮತ್ತೆ ಆ ಪೊಲೀಸ್ ವ್ಯವಸ್ಥೆನಲ್ಲಿ ಮರು ಮಾರಾಟ ಆಗ್ತಕ್ಕಂಥದ್ದು ಕೂಡ ನಾವು ಕೇಳ್ತಾ ಇದ್ದೇವೆ. ಸೊ ಎಷ್ಟು ಸೀಸ್ ಆಗಿದೆ ಅನ್ನೋದು ಎಷ್ಟು ಮುಖ್ಯನೋ, ಆ ಸೀಸ್ ಆಗಿರ್ತಕ್ಕಂಥ ಡ್ರಗ್ಗಳು, ಡ್ರಗ್ಸ್ ಏನಿದೆ ಅದು ಏನಾಗ್ತದೆ, ಅದನ್ನ ನಾಶ ಮಾಡ್ತಾರ, ಅದನ್ನು ಕೂಡ ಗಮನಿಸಬೇಕು ಅಂತೇಳಿ ಮಾನ್ಯ ಗೃಹ ಸಚಿವರಿಗೆ ತಮ್ಮ ಮೂಲಕ ನಾನು ಗಮನಕ್ಕೆ ತರಕ್ಕೆ ಇಚ್ಛೆ ಪಡ್ತೇನೆ.
ಓಕೆ, ಸರಿ ಸರಿ ಸರಿ.
ಅಧ್ಯಕ್ಷ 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 ಒಂದೇ ನಿಮಿಷ, ಒಂದೇ ನಿಮಿಷ ಅಧ್ಯಕ್ಷ, ಒಂದೇ ಒಂದೇ ಒಂದ್ ನಿಮಿಷ ಅಧ್ಯಕ್ಷ, ಅದಕ್ಕೆ ಸಂಬಂಧಪಟ್ಟಾಗೆ ಒಂದೇ ಒಂದ್ ಮಾತು ಒಂದೇ ಒಂದ್ ಮಾತು ಹೇಳ್ತೀನಿ ಅಧ್ಯಕ್ಷ, ಅದಕ್ಕೆ ಸಂಬಂಧಪಟ್ಟಾಗೆ ಇಷ್ಟೊತ್ತು ಮುಗಿಸ್ಬಿಡ್ತಾ ಇದ್ದೆ ಇಷ್ಟೊತ್ತು ಮುಗಿಸ್ಬಿಡ್ತಾ ಇದ್ದೆ.
ಈಗ ನಾನು ಬಹುಶಃ ನಾನು ಕೂಡ ಎಲ್ಲ ಎಲ್ಲ ಬೇರೆ ಎಲ್ಲ ಚರ್ಚೆ ಮಾಡಿ ಆಗುದು ನೋಡಿ, ಮತ್ತೆ ಎಲ್ಲ ಚರ್ಚೆ ಮಾಡಿದ್ದಾನೆ ಎಲ್ಲ ಎಲ್ಲ ಒಂದೇ ಹಾಗೆಲ್ಲ ಅರ್ಥ ಆಗಿದೆ. ಶಾಸಕರು ಅರ್ಥ ಮಾಡಿ ಅಲ್ಲಿ ಕೋನರೆಡ್ಡಿ ಮಾತಾಡ್ಲಿಕ್ಕಿತ್ತು, ಎಲ್ಲ ಇದೇ ಸಂಬಂಧ ಚರ್ಚೆ ಮಾಡ್ಲಿಕ್ಕೆ ಆಗ್ತದ? ಅಲ್ಲ ಅಲ್ಲ ಅಲ್ಲಿ ನಾವು ಕೊಡ್ಲಿಲ್ಲ
ಮಂಗಳೂರ ಡ್ರಗ್ ಮಾಫಿಯಾನ ನಮ್ಮ ಪೊಲೀಸ್ನವರು ಯಶಸ್ವಿಯಾಗಿ ನನ್ನ ಕಾರ್ಯಾಚರಣೆ ಮಾಡಿದ್ದಾರೆ ಅಧ್ಯಕ್ಷ. ನನ್ನ ಕ್ಷೇತ್ರದಲ್ಲಿ ಒಂದು ಮೂರು ಯೂನಿವರ್ಸಿಟಿ ಇದೆ, ಅಲ್ಲ ಮೂರು ಯೂನಿವರ್ಸಿಟಿ ಇದೆ, ಕ್ರೈಸ್ಟ್ ಯೂನಿವರ್ಸಿಟಿ, Acharya university, Saptagiri ಯೂನಿವರ್ಸಿಟಿ ಅಂತ.
ಅಲ್ಲ ನೋಡಿ, ನಿಮ್ಮ ಚರ್ಚೆ ಇದರ ಬಗ್ಗೆ ಮಾತಾಡಿ, ಅದು ನಮ್ಮಲ್ಲಿ ಇಡಿ ಮಾರ, ನಿಮ್ಮಲ್ಲಿ ಮಾತ್ರ ಅಲ್ಲ.
ಅಲ್ಲಿ ದೇಶದ ಮೂಲೆ ಮೂಲೆಯಿಂದ ಬಂದು ಯುವಕರಿದ್ದಾರೆ. ದಿನ ಬೆಳಗ್ಗೆ ದಿನ ಬೆಳಗ್ಗೆ ದಿನ ದಿನ ಬೆಳಗ್ಗೆ ಅಧ್ಯಕ್ಷರೇ, ದಿನ ಬೆಳಗ್ಗೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ.
ಆಯ್ತು, ಚರ್ಚೆ ಮಾಡೋ ಮಾಡಿ ಈಗ ಯಾಕೆ ನೋಡಿ, ಅದನ್ನ ನಾನು ಹೇಳುವಂಥದ್ದು. ಆಯ್ತು, ಈಗ ಇದರ ಬಗ್ಗೆ ಚರ್ಚೆ ಬೇಡ, ಅದಕ್ಕೆ ಸಪರೇಟ್ ಸಮಯಾವಕಾಶ ಕೊಡ್ತೇವೆ ಚರ್ಚೆ ಮಾಡ್ಲಿಕ್ಕೆ.
ಇದೇ ಡ್ರಗ್ಗೆ ವಿಷಯ, ಬೇರೆ ವಿಷಯ ಇಲ್ಲ.
ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ಲಿಕ್ಕಿದೆ.
ಅದನ್ನು ಬೆಂಗಳೂರು ಪೊಲೀಸ್ನವ್ರನ್ನು ಸ್ವಲ್ಪ ಎಚ್ಚೆತ್
ಈಗ ಜಿಲ್ಲೆ ಅಭಿನಂದನೆ ಸಲ್ಲಿಸಿದ್ದಾರೆ, ಈಗ ಚರ್ಚೆ ಬೇಡ.
ಅಧ್ಯಕ್ಷ, ಬೆಂಗಳೂರು ಪೊಲೀಸ್ನವ್ರನ್ನು ಸ್ವಲ್ಪ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತೀನಿ.
ನೋಡಿ, ನೀವು ಮತ್ತೆ ಅದನ್ನೇ ಹೇಳ್ತೀರಲ್ಲ, ಈಗ ಚರ್ಚೆ ಬೇಡ, ನಿಮ್ಗೆ ಚರ್ಚೆಗೆ ಸಮಯಾವಕಾಶ ಕೊಡು, ಆಗ ನೀವು ಚರ್ಚೆ ಮಾಡಿ.
ಬೆಂಗಳೂರು ಪೊಲೀಸ್ನವರು ಸ್ವಲ್ಪ ಎಚ್ಚೆತ್ಕೊಂಡ್ರೆ ಹೊರದೇಶದಿಂದ ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡೋ ಯುವಕರಿಗೆ ಅನುಕೂಲ ಆಗ್ತದೆ.
ಆಯ್ತಾ, ಮತ್ತೆ ಮತ್ತೆ ಯಾಕೆ ಮಾತಾಡ್ತೀರಿ? ಆಯ್ತು, ಎಲ್ಲರಿಗೂ ಗೊತ್ತಿದೆ ವಿಚಾರವನ್ನು, ತಾವು ಸ್ವಲ್ಪ ಕೂತ್ಕೊಳ್ಳಿ ಈಗ.
ನಾನು ಇಷ್ಟೊತ್ತು ಮುಗಿಸ್ತಾ ಇದ್ದೆ, ನೀವೇ ಮಾತಾಡ್ತಿದ್ದೀರಾ ಅಲ್ಲ ಅಧ್ಯಕ್ಷೆ.
ಆಯ್ತು, ನಾನೇ ಮಾತಾಡ್ಬೇಕಲ್ಲ, ಮತ್ತೆ ನೀವು ಮಾತಾಡುದಾ? ನಾನು ಹೇಳಿದ ಮಾತು ನಿಮ್ಮ ಮಾತು.
ನಾನು ಬೆಂಗಳೂರಿಗೂ ಸ್ವಲ್ಪ ಗಮನ ಕೊಡಿ.
ಆಯ್ತು, ಈಗ ಚರ್ಚೆ ಬೇಡ ಅಂತ ಹೇಳಿದೇನಲ್ಲ, ಯಾಕೆ ನೀವು ಚರ್ಚೆ ಮಾಡ್ತೀರಿ?
ಬೆಂಗಳೂರಿನಲ್ಲಿ ದೊಡ್ಡ ಮಾಫಿಯಾ ಇದೆ, ಇದು ಬೆಂಗಳೂರಿನ ಸುತ್ತಲೂ ದೊಡ್ಡ ಮಾಫಿಯಾ ಇದೆ.
ಅದನ್ನ ನಾನು ಹೇಳಿ ನೋಡಿ, ಚರ್ಚೆ ಮಾಡ್ಬೇಕು. ನೀವೀಗ ಅಭಿನಂದನೆ ಸಲ್ಲಿಸಿದ್ದೀರಿ, ಮುಂದೆ ಏನ್ ಬೇಕು ಅದನ್ನೆಲ್ಲ ರೈಟಿಂಗ್ ಅಲ್ಲಿ ಕೊಡಿ.
I T B T ಕಂಪನಿಯವರು, ಬೇರೆ ಬೇರೆಯವರು ಎಲ್ಲ ಬಂದಿಲ್ಲಿ ಇದಕ್ಕೆ ಮಾರೋಗಿದ್ದಾರೆ.
ಅರ್ಧ ಗಂಟೆ ಅರ್ಧ ಗಂಟೆ ಚರ್ಚೆ ನಾವು ಇದಕ್ಕೆ ಇಟ್ಟಿದ್ದೇವೆ, ಅರ್ಧ ಗಂಟೆ ಚರ್ಚೆ ಇಟ್ಟಿದ್ದೇವೆ, ಅರ್ಧ ಗಂಟೆ ಚರ್ಚೆ ಇಟ್ಟಿದ್ದೆ ಅವತ್ತು ಮಾತೇ ಮಾಡಿ.
ಈ ಬೆಂಗಳೂರಿನ ಪೊಲೀಸ್ನವ್ರಿಗೂ ಸ್ವಲ್ಪ ಒತ್ತು ಕೊಡಿ ಅಂತೇಳಿ ಮಾನ್ಯ ಗೃಹ ಸಚಿವರನ್ನ ಒತ್ತಾಯ ಮಾಡ್ತೀನಿ.
ನೀವು ಚರ್ಚೆ ಮಾಡ್ಲಿಕ್ಕೆ ಯಾರು ಮಾತಾಡುದಿಲ್ಲ, ಈಗ ಒಮ್ಮೆ ಮಾತಾಡ್ತೀರಿ. ಈಗ ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಮತ್ತು ಗೃಹ ಸಚಿವರಿಗೆ, ಬಹುಶಃ ಇವತ್ತು ನಮ್ಮ ಸರ್ಕಾರದ ಪೊಲೀಸ್ ಇಲಾಖೆಯವರು ಇವತ್ತು ಇಷ್ಟು ದೊಡ್ಡ ಮಟ್ಟದ ಆ ಒಂದು ಡ್ರಗ್ ಮಾಫಿಯನ್ನು ಭೇದಿಸಿ, ಅದು ಕೂಡ ನಾನು ಮಂಗಳೂರಿನ ಪೊಲೀಸ್ನ ಎಲ್ಲ ಅಧಿಕಾರಿ ಮತ್ತು ಆ ಸಿಬ್ಬಂದಿ ವರ್ಗದನ್ನು ಕೂಡ ತಳಮಟ್ಟ ಕೆಲಸ ಮಾಡಿದ್ದಾರೆ, ಎಲ್ಲ ಪ್ರಮಾಣ ಅಭಿನಂದಿಸ್ತೇನೆ. ಯಾಕೆ ಮಂಗಳೂರಿನಿಂದ ಬಂದ ಈ ಒಂದು ದಿವಸದಾದಂತಲ್ಲ, ಹಲವಾರು ಸಮಯ ಅತ್ಯಂತ ತಾಳ್ಮೆಯಿಂದ ಮತ್ತು ಅತ್ಯಂತ ಬದ್ಧತೆಯಿಂದ, ಯಾಕೆ ಫಸ್ಟ್ ಅದು ಹದಿನೈದು ಗ್ರಾಮಿಂದ ಪ್ರಾರಂಭ ಆಗಿ ಆರೂವರೆ ಕೆ ಜಿಯಿಂದ ಪ್ರಾರಂಭ ಆಗಿ ಮೂರನೇ ಹಂತದಲ್ಲಿ ಇವತ್ತು ಆ ಮೂಲ ಎಲ್ಲಿದೆ ಅಂತ ಹಿಡಿದಿಟ್ಟಿದ್ದಾರೆ. ಅದಕ್ಕಾಗಿ ಎಂದು ಬಾಚ ಮಂಗಳೂರು ಕಡೆ ಜಾಸ್ತಿ, ಮಂಗಳೂರು ಕಡೆ ಜಾಸ್ತಿ, ಬಹುಶಃ ನಿಮ್ಗೆ ಬಹಳ ಸ್ಪಷ್ಟವಾಗುತ್ತದೆ. ಈಗ ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದು ಅಲ್ಲಿಂದ ಇವತ್ತು ಸ್ಪ್ಲಿಟ್ ಆಗ್ತದೆ ಅಂತ ಹೇಳಿ ನಾನು ಬಹುಶಃ ನಿಮ್ಮೆಲ್ಲ ಅಭಿನಂದಿಸಿಕೊಂಡು ಮತ್ತು ಆ ಪೊಲೀಸ್ನ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳನ್ನು ಅಭಿನಂದಿಸಿಕೊಂಡು ನಾನು ಬಹುಶಃ ಇದು ಎಲ್ಲಿಂದ ಈಗ ಡೆಲ್ಲಿಯಿಂದ ಇದು ಬರಬೇಕಾದ್ರೆ ಅಲ್ಲೇ ಏರ್ಪೋರ್ಟ್ನಲ್ಲಿ ಇದು ಒಲ ಸಂಚು ನಡೆಸಿಕೊಂಡೇ ಒಳ ಒಪ್ಪಂದ ಮಾಡಿಕೊಂಡೇ ನಿಗದಿತವನ್ನು ನಡೀತದೆ. ಮತ್ತು ಇಲ್ಲಿ ಬಂದು ಇಲ್ಲಿ ಯಾರ್ಯಾರು ಅದು ಪೆಡ್ಲರ್ ಇದ್ದಾರೆ, ಸೊ ಸಂಪೂರ್ಣವಾಗಿ ಸ್ಟಾರ್ಟಿಂಗ್ ಎಂಡ್ ತನಕ ಈ ಕೇಸನ್ನು ಹಿಡ್ಕೊಂಡು ಹೋಗಿ ಒಂದು ಅಂತಿಮ ತಾರ್ಕಿಕ ಅಂತ ಅಂತಂದ್ರೆ ಇನ್ನು ಪೆಡಲ್ ಮಾಡೋರಿಗೆ ಕೂಡ ಸ್ವಲ್ಪ ಪೆಡಲ್ ಹೆದರಿಕೆ ಆಗ್ತದೆ. ಬಹುತೇಕದಲ್ಲಿ ಇದನ್ನು ನಮಗೆ ನಿಭಾಯಿಸಲಿಕ್ಕೆ ಸಾಧ್ಯವಾಗುವಂಥ ಕೆಲಸ ಮಾಡಿಕೊಂಡು ಬಹುಶಃ ನಿನ್ನೆ ತಾನೇ ಆ ಟಾಲ ಝೀರೋ ಟಾಲರೆನ್ಸ್ ಬಗ್ಗೆ ತಾವು ಹೇಳಿದ್ದೀರ. ಇದಕ್ಕೆಲ್ಲ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು ಇಡೀ ಸದನ ಅದಕ್ಕೆ ಸಹಕಾರ ಕೊಡ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸಿ ಮಾನ್ಯ ಮುಖ್ಯಮಂತ್ರಿಗೆ ಉತ್ತರವನ್ನು ಕೊಡಬೇಕು ರಾಜ್ಯಪಾಲರ ಭಾಷಣ ಸಂಬಂಧ. ಉತ್ತರ ಕೂತ್ಕೊಂಡು ಕೊಡಿ.
ಮಾನ್ಯ ಸಭಾಧ್ಯಕ್ಷರೇ, ಪ್ರತಿ ವರ್ಷದಂತೆ ಸಂಪ್ರದಾಯದಂತೆ ಈ ಹೊಸ ವರ್ಷದಲ್ಲಿ, ಆರ್ಥಿಕ ವರ್ಷದಲ್ಲಿ, ಹೊಸ ವರ್ಷದಲ್ಲಿ ರಾಜ್ಯಪಾಲರು ಎರಡೂ ಸದನಗಳನ್ನು ಉದ್ದೇಶಿಸಿ, ಅಂದರೆ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಭಾಷಣವನ್ನು ಮಾಡಿದ್ದಾರೆ. ಸಾಂಪ್ರದಾಯಿಕವಾಗಿ ಹೊಸ ವರ್ಷ ಪ್ರಾರಂಭ ಆದಮೇಲೆ ಮೊದಲನೇ ಅಧಿವೇಶನ ಪ್ರಾರಂಭ ಆದಾಗ ರಾಜ್ಯಪಾಲರು ಎರಡೂ ಸದನಗಳನ್ನು ಉದ್ದೇಶಿಸಿ ಭಾಷಣ ಮಾಡ್ತಾರೆ. ಈ ತಿಂಗಳು ಮೂರನೇ ತಾರೀಕು ಅವರು ಭಾಷಣವನ್ನು ಮಾಡಿದ್ದಾರೆ. ಆ ಭಾಷಣದ ಮೇಲೆ ಸದನ ವಂದನೆಯನ್ನು ಸಲ್ಲಿಸ್ತಕ್ಕಂಥದ್ದು ಅವರಿಗೆ. ಈ ವಂದನಾ ನಿರ್ಣಯವನ್ನು ಹಿರಿಯ ಸದಸ್ಯರಾದಂಥ ಮಾಜಿ ಮಂತ್ರಿಗಳು ಆದಂಥ ಟಿ ಬಿ ಜಯಚಂದ್ರ ಅವರು ರಾಜ್ಯಪಾಲರ ಭಾಷಣದ ಮೇಲೆ ವಂದನಾ ನಿರ್ಣಯವನ್ನು ಸೂಚಿಸಿದ್ದಾರೆ. ಅದನ್ನು ಅನುಮೋದಿಸಿ ನೂತನ ಸದಸ್ಯರಾದಂಥ ನಯನ ಮೋಟಮ್ಮ ಅವರು ಅನುಮೋದನೆ ಮಾಡಿ ಭಾಷಣ ಮಾಡಿದ್ದಾರೆ. ಈ ವಂದನಾ ನಿರ್ಣಯದ ಮೇಲೆ ಸುಮಾರು ಹದಿನಾಲ್ಕು ಜನರು ಮಾನ್ಯ ಸದಸ್ಯರು ಮಾತನಾಡಿದ್ದಾರೆ. ಹದಿನಾಲ್ಕು ಜನ congress ನವರು ಏಳು ಜನ ಮಾನ್ಯ ಸದಸ್ಯರು, bjp ಯವರು ಐದು ಜನ ಮಾನ್ಯ ಸದಸ್ಯರು, jds ನವರು ಇಬ್ಬರು ಮಾತನಾಡಿದ್ದಾರೆ. ಸುಮಾರು ಎಂಟು ಗಂಟೆ ಎರಡು ನಿಮಿಷ ಮಾತನಾಡಿದ್ದಾರೆ ಎಲ್ಲರೂ ಸೇರಿ. ಇನ್ನೂ ಹೆಚ್ಚು ಜನ ಮಾತಾಡಬೇಕು ಅಂತೇಳಿ ನಾನು ಅಪೇಕ್ಷೆ ಪಡೋನು. ಯಾಕಂದರೆ ವರ್ಷಕ್ಕೊಮ್ಮೆ ಮಾತ್ರ ರಾಜ್ಯಪಾಲರ ಭಾಷಣ ಜಂಟಿ ಅಧಿವೇಶನ ಉದ್ದೇಶಿಸಿ ಮಾಡ್ತಕ್ಕಂಥದ್ದು. ಸಾಮಾನ್ಯವಾಗಿ ರಾಜ್ಯಪಾಲರ ಭಾಷಣ ಅಂತಂದರೆ ಸರ್ಕಾರದ ಸಾಧನೆಗಳು ಕಳೆದ ವರ್ಷ, ಅಂದರೆ ಈ ವರ್ಷ ಏನು ಮಾಡಿದ್ದೀವಿ ಮತ್ತು ನಮ್ಮ ಗುರಿಗಳೇನು, ಮುಂದಿನ ದಿನಗಳಲ್ಲಿ ನಮ್ಮ ಗುರಿಗಳೇನು ಅಂತಕ್ಕಂಥದ್ದನ್ನು ಸದನ ಸದನದ ಮುಂದೆ ಇಡ್ತಕ್ಕಂಥ ಭಾಷಣ. ನಾನು ಈ ವಂದನಾ ನಿರ್ಣಯದಲ್ಲಿ ನಿರ್ಣಯದ ಮೇಲೆ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಾನ್ಯ ಸದಸ್ಯರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೆಲವರು ಟೀಕೆ ಮಾಡಿದ್ದಾರೆ, ಅವಾಸ್ತವಿಕವಾಗಿ ಮಾತನಾಡಿದ್ದಾರೆ, ಕೆಲವರು ಸಮರ್ಥನೆ ಮಾಡಿ ಮಾತಾಡಿದ್ದಾರೆ, ಕೆಲವರು ವಿರೋಧ ಮಾಡಲಿಕ್ಕೋಸ್ಕರ ವಿರೋಧ ಮಾಡಿದ್ದಾರೆ. ಅವರ ಎಲ್ಲರ ಸಲಹೆ ಸೂಚನೆಗಳನ್ನು ಸರ್ಕಾರ ಸ್ವಾಗತ ಮಾಡಿ ನಾನು ಮಾನ್ಯ ಸದಸ್ಯರು ಏನು ಮಾತನಾಡ್ತಿದ್ದಾರೆ, ಸರ್ಕಾರದ ನಿಲುವೇನು ಅಂತಕ್ಕಂಥದ್ದನ್ನು ಸದನಕ್ಕೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ಮತ್ತು ಎಲ್ಲ ಮಾನ್ಯ ಸದಸ್ಯರಿಗೆ ಈ ವಂದನಾ ನಿರ್ಣಯವನ್ನು ಅಂಗೀಕಾರ ಮಾಡಬೇಕು ಅಂತೇಳಿ ವಿನಂತಿಯನ್ನು ಕೂಡ ಮಾಡಲಿಕ್ಕೆ ಬಯಸ್ತೇನೆ. ಯಾರ್ಯಾರು ಭಾಗವಹಿಸಿದ್ರು ಅವ್ರ ಹೆಸರುಗಳನ್ನೆಲ್ಲ ಹೇಳಲಿಕ್ಕೆ ಹೋಗಲ್ಲ.
ವಿರೋಧ ಪಕ್ಷದ ನಾಯಕರಾದಿಯಾಗಿ ಹದಿನಾಲ್ಕು ಜನ Congress, bjp, jds ಭಾಗವಹಿಸಿದ್ದಾರೆ. ಇವತ್ತು ನಾನು ಬಹಳ ವಿಳಂಬ ಆಯಿತು, ಎರಡೂ ಸದನಗಳನ್ನು ಒಟ್ಟಿಗೆ ಕರೆದದ್ರಿಂದ, I mean ಒಟ್ಟಿಗೆ ಕರೆದದ್ರಿಂದ, ಜೊತೆಗೆ ರಾಜ್ಯಪಾಲರ ಭಾಷಣ ಮತ್ತು ಬಜೆಟ್ ಸೆಷನ್ ಎರಡೂ ಒಟ್ಟಿಗೆ ಮಾಡೋದ್ರಿಂದ ಸ್ವಲ್ಪ ವಿಳಂಬ ಆಯಿತು. ನನಗೆ ಕಾಲಿನ ನೋವು ಇದ್ದುದರಿಂದ ತಕ್ಷಣ ಇದಕ್ಕೆ ಉತ್ತರ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ. ನೀವು ಮತ್ತೆ ಸದನ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ಅಧ್ಯಕ್ಷರಿಗೆ ಮತ್ತು ಸದನದ ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ರಾಜ್ಯಪಾಲರು ಸುಮಾರು ಒಂದು ಗಂಟೆಗೂ ಮೀರಿ ಸುದೀರ್ಘ ಅವಧಿಯ ಭಾಷಣವನ್ನು ಮಾಡಿ ಸರ್ಕಾರದ ಸಾಧನೆಗಳನ್ನು ಓದಿ ಹೇಳಿದ್ದಾರೆ. ಕೆಲವು ಮಾನ್ಯ ಸದಸ್ಯರುಗಳು ವಿರೋಧ ಮಾಡಲಿಕ್ಕೋಸ್ಕರ ವಿರೋಧವನ್ನು ಮಾಡಿದ್ದಾರೆ. ಆದರೆ ವಾಸ್ತವಾಂಶ ಸದನಕ್ಕೆ ತಿಳಿಸಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ. ಈ ವಾಸ್ತವಾಂಶಗಳನ್ನು ಇಡೀ ಸದನದ ಮಾನ್ಯ ಸದಸ್ಯರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ಮೇ ಇಪ್ಪತ್ತು ಸಾವಿರದ ಒಂಬೈನೂರ ಅಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಧಿಕಾರಕ್ಕೆ ಬಂತು. ಜನರ ಆಶೀರ್ವಾದದಿಂದ ಜನ ನಮ್ಮ ಪಕ್ಷ ನಮ್ಮ ಪಕ್ಷ ನೂರ ಮೂವತ್ತಾರು ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ನಾವು ಅಧಿಕಾರ ಮಾಡಿದ್ದೀವಿ. ಮೇ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎರಡು ವರ್ಷಗಳಾಗ್ತಾ ಇದೆ. ನಮ್ಮ ಸರ್ಕಾರ ಬಂದ ಮೇಲೆ ಇದು ರಾಜ್ಯಪಾಲರು ಎರಡನೇ ಭಾಷಣ. ಜನ ಅಧಿಕಾರ ಕೊಟ್ಟ ಮೇಲೆ ಅಧಿಕಾರಕ್ಕೋಸ್ಕರ ಅಧಿಕಾರ ಮಾಡ್ತಕ್ಕಂಥದ್ದಲ್ಲ, ಆ ಅಧಿಕಾರ ಜನರ ಕಲ್ಯಾಣಕ್ಕೆ ಬಳಕೆ ಆಗಬೇಕು. ಆ ಕೆಲಸವನ್ನ ಜನರ ಕಲ್ಯಾಣಕ್ಕೆ ಬಳಸ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥ ವಿಚಾರವನ್ನ ಮಾನ್ಯ ಸದಸ್ಯರಿಗೆ ತಿಳಿಸಲಿಕ್ಕೆ ಬಯಸ್ತೇನೆ. ನಮ್ಮ ಕಾರ್ಯಕ್ರಮಗಳು ಕೇಳಿಸ್ತಾ ಇಲ್ವಾ? ನಮ್ಮ ಕಾರ್ಯಕ್ರಮಗಳನ್ನು ಶ್ಲಾಘನೆ ಮಾಡಿರ್ತಕ್ಕಂಥದ್ದು.